ಸಂಗೀತ ಹಾಡ್ಕೊಂತ ಹಾಡ್ಕೊಂತ ಮಾಡ್ಕೋ ಹುಡುಗಿಗೆ ಸಂಗೀತ ಅಂತ ಹೆಸರಿಟ್ಟು ಮದುವೆ ಆಗುವಂತ ಶಕ್ತಿ ಇದೆ ಅದಕ್ಕೆ ಸಂಗೀತ ಹೆಸರಿಟ್ಟು ನಾನ್ ಬಾಳೋಣ ಒಂದು ನಿಜ ಯಾಕಂದ್ರೆ ಕೃಷ್ಣ ಬರೆಯ ಕಳಲು ಹೋಗಿ ಕೇಳ ಹದಿನಾರು ಸಾವಿರ ಎಷ್ಟು ಹೋಣ ಆಗುತ್ತೆ ನೀವು ಬರೀ ಮೈಕ್ ಕುಣಿತ ಹೆಂಗೆ ಮಾಡೀತು ಏನು ಮಾಡುವ ಏ ಬಾಳು ಬಾಳು ಬಾಳೋನು ಹೆಂಗಾರು ಬಾಡೋ ಅಪ್ಪಟ ಏಯ್ ಒಂದು ಹೊತ್ತ ಒಂದು ಗೊತ್ತೈತಿ ಬರ್ಸೋಣ ಬಂದು ಮಾತು ಗೊತ್ತಾ ನಿಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಬಾಳು ಗಣಗುನಿಯವರು ಮಾಲಾಸಿಯವರು ತುಂಬ ಇಷ್ಟಪಡ್ತಕ್ಕಂಥ ವಿಷಯ ಬಹುತೇಕ ಎಲ್ರಿಗೂ ಗೊತ್ತಿತ್ತು ಆದರೆ ಈ ಜಂಟ್ಲಿ ಮೇಲೆ ಹೆಂಗೆ ಅಂತ ಹೇಳ್ಬಿಡ್ತೀನಿ ಏ ಬಾ ಇಲ್ಲ ಮಾ ಬರ್ರಿ ಮಾಲ ಬೇಡಮ್ಮ ಬರ್ರಿ ಅಳ್ಬೇಡ್ರಿ ಅಳದಾರು ನಾನು ಅಳ್ಬಾನು ಇಲ್ಲ ಇಲ್ಲ ಯಾಕಂದ್ರೆ ಈಗ ಗೊತ್ತಲ್ಲ ಈಗ ಅಳಿಸು ಮಾತಿಲ್ಲ ನಿಜವಾಗ್ಲೂ ಒಂದು ಸತ್ಯ ಇಷ್ಟ ಯಾಕಂದ್ರೆ ಈಗ ಮಾಲಾಶ್ರೀಯವರು ಅವರು ನಮ್ಮ ಕಲಾ ಶಿಕ್ಷಣ ತಂಡದಲ್ಲೂ ಯಾವಾಗ್ಲೂ ಕೂಡ ಹರಕೊಂಡು ಬರ್ತಿದ್ರು ಇವರು ಇಷ್ಟ ಪಡ್ತಕ್ಕಂತ ವಿಷಯ ಬಹುತೇಕ ಗೊತ್ತಿತ್ತು ಕಲಾವಿದ್ ಪಬ್ಲಿಕ್ ಗೊತ್ತಿಲ್ಲ ಯಾರಿಗೂ ಒಂದು ಪ್ರೂಮ್ ತುಂಬ ಬಂದಿಲ್ಲ ಅದೇ ದಿನಕ್ಕೂ ನಾವು ಮಾತಾಡ್ತಾರೆ

ಒಂದು ಹುಡುಗಿಯಾಗಿ ಇಷ್ಟಪಟ್ಟಿದ ತಕ್ಷಣ ಅವ್ರು ಬೇಕಾದಂಗೆ ಎಲ್ಲೆಲ್ಲಿ ಬೇಕಾದ ಗೊತ್ತಿಲ್ಲ ಅಂದ್ರೆ ಎಲ್ಲ ಕಡೆ ಕರ್ಕೊಂಡು ಹೋಗಿ ಎಲ್ಲ ಸುಟ್ಟಾಡ್ಸ್ಕೊಂಡು ಆಟ ಆಡ್ಕೊಂಡು ಅಂದ್ರೆ ಸಿನಿಮಾಗಳೆಲ್ಲ ಬರಬಹುದಾಗಿತ್ತು ಯಾಕಂದ್ರೆ ಕಾಯಮ ನಮ್ಮ ತಂಡದಾಗ ಇರತಕ್ಕಂತ ನಮ್ಮ ಅವರು ಯಾವಾಗ್ಲೂ ಅವ್ರ ಜೊತೆ ಮಾತಾಡಬೇಕಾದ್ರೆ ಸ್ಟೇಜ್ ದಿನಂಪ್ರತಿ ಕಾರ್ಯಕ್ರಮ ನಮ್ಮ ಜೊತೆಗಡೆ ಇರ್ತಿತ್ತು ಬಟ್ ನಾನ್ ನಮ್ಮ ಒಂದು ನಿಯಮ ಎಲ್ಲ ಗೊತ್ತಿತ್ತು ಅವಳಿಗೆ ಅವ್ರ ತಂದೆ ತಾಯಿ ಬಹಳ ವಿಶ್ವಾಸ ಅಷ್ಟೇ ಪ್ರೀತಿ ಇಟ್ಕೊಂಡಿದ್ರು ಇವರು ಏನಾದ್ರು ಮಾತಾಡೋ

ಬಾಬಾ ಇದಿಲ್ಲ ಇಲ್ಲ ಕೇಳಿ ಮಾತಾಡಕು ಮಾತಾಡಬೇಕಂದ್ರೂ ಒಂದು ಪರ್ಮಿಷನ್ ಕೇಳ್ತಿದ್ ಅಂತಂದ್ರ ಎಷ್ಟು ಜಂಟಲ್ಮೆನ್ ಹೆಂಗ್ ಕೊಡ್ತಿದ್ವಿ ಗೊತ್ತಾರ ಅವಕಾಶ ಗೋಪಾಲ ಆಚೆ ಕಡೆಯಲ್ಲಿ ನಾನು ಈಚೆ ಕಡೆ ಇಲ್ಲವ ಐದು ನಿಮಿಷ ಅಷ್ಟೇ ಅವ್ರು ಮುಂದೆ ನಿಂತ್ಕೊಂಡು ಅಲ್ಲೇ ಮಾತಾಡಬೇಕು ಏನು ಜಾಸ್ತಿ ಮಾತಾಡಂಗಿಲ್ಲ ಜಾಸ್ತಿ ಹೋದಾಗ ಏನೂ ಮಾತಾಡಂಗಿಲ್ಲ ನಿಮ್ ಮುಂದೆ ಐದು ನಿಮಿಷ ನಮ್ ಐದು ನಿಮಿಷ ಅಲ್ಲ ಪರ್ಸೋನಾ

ಇಂಥ ದೋಸ್ತರು ಇಂಥ ದೋಸ್ತಿ ಜೊತೆಗೆ ಇರಬೇಕಾದ್ರ ಇಂತ ಕಾರ್ಯಗಳು ಒಂದೇ ನಾವು ನೂರು ಮಾಡ್ಬೋದು ಇಂಥ ಜೋಡಿಗಳನ್ನ ನೂರು ಮಾಡ್ಬೋದು ನೂರು ಮಾಡ್ತೀವಿ ಬರೀ ಸರ್ ಇವತ್ತಿಲ್ಲ ನಮ್ಮ ಕಾಮಿಡಿ ಆಗ್ಲಿ ಅವ್ರೆ ಮಾತಾಡ್ಸೋ ಹೋಗಿ ಮಾತಾಡ್ಬೇಡಿ ಊಪರ್ ಮಾಡ್ಬಿಡಪ್ಪ ಲವ್ ಸ್ಟೋರಿ ಇವತ್ತ ಇವತ್ತ ಯಾಕಂದ್ರ ಪ್ರೀತಿ ಒಳಗ ಯಾರು ಬಿಡದೆ ಇರೋರು ಯಾರು ಇಲ್ಲ ಈ ಜಗತ್ತೊಳಗ ನಿಜವಾದ ಪ್ರೀತಿಯ ಅರ್ಥ ಇವತ್ತ ನಮ್ಮ ಬಾಳು ಬೆಳಗುಂದಿಯವರು ಮಾನಶ್ರೀ ಆ ಪ್ರೀತಿ ಇವತ್ತ ನಿಜಕ್ಕೂ ಒಂದು ಮಾಡೆಲ್ ಅಂತಂದ್ರೂ ಕೂಡ ತಪ್ಪಾಗುದಿಲ್ಲ ಒಂದ್ಸಲ ಜೋರಾದ ಜಪ್ಪ ಅವರಿಗೆ ಅಭಿನಂದನೆ ಚಲಿಸೋಣ ಇವತ್ತ ನಮ್ಮ ಮಹಾದೇವಣ್ಣವರ ಬರ್ತ್ ನಮ್ಮ ಬಾಳು ಬೀಳದಂದಿಯವರು ಹಳ್ಳಿಯ ಮಾದ್ರೀಯವರು ಜೊತೆಯಾಗಿ ಇಬ್ರು ಕೂಡಿ ಬಂದಾರ ಮುಂದಿನ ಬರ್ತ್ಡೇಕ್ಕ ಇಬ್ರಲ್ಲ ಮೂರು ಜನ ಆಗಿ ಬರ್ರಿ ಅಂತ ನಿಮ್ಮೆಲ್ಲರ ಆಶೀರ್ವಾದ ಆಗಲಿ ಏ ಮೂರ್ ಮಂದಿ ಅಂದ್ರೆ ಕನ್ಫ್ಯೂಸ್ ಆಗಬಾರೀ ಒಬ್ಬಕ್ಕೆ ಹೆಂಡತಿ ಒಂದು ಮುದ್ದಾದ ಮಗು ಬರ್ರಿ ಅಂತ ಅರ್ಥ ಮತ್ತೆ ತಿನ್ನೋ ಗಂಟಲೇ ಹಲ್ದ್ಬೇಡ ಅಲ್ಕೆ ಮೈ ಕೊಡ್ಬೇಡ ಅವ್ರು ಬಂದ ಮೇಲೆ ಏನಾದರೂ ನಾಯಿ ಬಿಡೋದು ಮಾಡಿದ್ರು ಹಂಗೇನಿಲ್ಲ ಇನ್ನೊಂದು ಸಲ ಉದ್ದು ಗಂಟೆಗೆ ಬಂದ ಒಂದು ಮುದ್ದಾದ ಮುದ್ದಾದ ಒಂದು ಪ್ರೀತಿ ಮಗಳನ್ನ ಇಟ್ಟು ಕೊಟ್ಟು ಕಲಾವಿದನ ಆಗ್ತದೆ ತೆಗೆದುಕೊಂಡ ಮುದ್ದಾದ ಮುಗಾನ ತಗೊಂಡ್ ಕರದಿಕೆ ಇಲ್ತಾಲ್ ಸರ್ ನಾವು ಮತ್ತೆ ಆಶೀರ್ವಾದ ಅವ್ರ ಮೇಲೆ ಯಾವತ್ತೂ ಮೇಲೆ ನಾವು ಶುಭ ಹಾರಿಸ್ತೀವಿ ಸುಮನ್ ನಿಮ್ಮ ಮುಂದೆ ಮಾತಾಡೋದ್ ನಾವೆಲ್ಲ ತಮಾಸಿಗಾಗಿ ಆದ್ರೆ ಇವತ್ತು ಡಿಫರೆಂಟ್ ವೇದಿಕೆ ನಿಜವಾಗ್ಲಿ ಇವತ್ತ ಇವತ್ತು ಇಲ್ರಿ ಗೋಪಾಲ್ ಸರ

மதை நாளை பாது மத் அது பர்சன் நீவி ಕಲಾ ತಂಡ ಎಷ್ಟು ಸಪೋರ್ಟ್ ಆಗಿತ್ತು ಏನಾಗಿರೋ ಜನಕಿಂಚನ ತಂಡ್ ದೋರ್ಸೋದಿ ನಮ್ಮ ತಂಡದೊಳಗ ನಿಷ್ಠೆಯಿಂದ ಪ್ರೀತಿಗೆ ಒಂದು ಅರ್ಥವನ್ನ ಕಲ್ಪಿಸಿ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಬಾಳು ಬೆಳಗು ಹಾಗೆ ಮಲಾಶ್ರೀ ಅವರು ಒಂದ್ಸಲ ಕ್ಲಾರಿಟಿ ಕೊಟ್ಟು ಬಿಡ್ರಪ್ಪ ಜನಕ ಕೊಟ್ಟು ಬಿಡ್ರಿ ಏನಾಗಿಲ್ಲ ನನಗೆ ಆಳುವಂತ ದಿನ ಹೋಗಿ ಬಹಳ ಜನ ಆಗ್ತವ ಇವತ್ತ ಇಲ್ಲಿ ಮಳೆ ಒಣ್ಣ ಬಗ್ಗೆ ಒಂದು ಮಾತಾಡಬೇಕು ಕಲಾ ಚಿಂತನೆ ಆಗಲಿ ನಮ್ಮ ದೋಸ್ತರಾಗಲಿ ನಮ್ಮ ಅಣ್ಣಗಳಾಗಲಿ ನಮ್ಮ ಮಾವ ಆಗಲಿ ಪ್ರತಿಯೊಬ್ಬರು ಕಲಾವಿದ್ರು ಎಲ್ಲರೂ ಒಂದು